ನಾವು REVANASIDDAರು ಬಂದಾನ ಬಿಡಿಸ್ಯಾರತ್ತ ನಮ್ಮ ವಾದದ, ಸೋಮಲಿಂಗ ಬಿಡಿಸ್ಯಾನ ಅಂತ ಹೇಳಿ ನೀ ವಾದ ಮಾಡಿ ನೀ ಏನು
ಹಾ. ಅವನು ವಾದ
ತೋರಿಸ್ಕೊಡ್ಬೇಕು.
ಸಿದ್ಧ ಮಾಡಿ ತೋರಿಸಿ ಮಗಳ.
ಹೋಗ್ಬೇಕು. ಹಾ.
ಪಾಯಿಂಟ್ ಇದು ತಪ್ಪು ಹಚ್ಚಿ ಸೋಮಲಿಂಗ ಗುರು
ಯಾರು ಹೇಳಿದ್ರು ನಿನಗ? ಯಾವ ಹೇಳ್ದ ನಿನಗ? ಪ್ರಶ್ನೆ ಕೇಳೋದು ಕಲಿಯೋ ಪುಣ್ಯಾತ್ಮ ಶೀಘ್ರ ಮಾರಿ ಸ್ವಾಮ.
ಮೊದಲ
ನಮಗೇನ ಪೂಜಾರಿಕೆ ಮಾಡಂಗಿಲ್ಲ.
ಏನ್ ಪೂಜಾರಿಕೆ ಏನಿಲ್ಲ, ನೀ ಎಲ್ಲಾ ಊರಾಗ ನಾಟಕ ಬೇರೆ. ಮುಂದೆ ಉಳಿಸಿ ಸುಮ್ನೆ ಏನು ದನಿ ಇಲ್ಲ ಬಾ ಅಂತೇಳಿ ನಡಬಾರ್ಕ ತರಿವಿ ಮಾತಾಡ್ತಿ. ಏ ಹುಚ್ಚ, ಇದು ನಿನ್ ತಲಿ ಒಳಗಿರ್ಲಿ. ನಾ ಎದಿ ತಟ್ಟಿ ಹೇಳ್ತೀನಿ, ಎದಿ ತಟ್ಟಿ. ನಾನು ಯಾವಾಗ ಬಂದೆ ನೋಡ ಅವಾಗ ನೀ ಮಳ್ಳಿಗತ್ಲೆ ಮೆತ್ತಗ ಮಳ್ಳಿಗತ್ಲೆ ಆಗಿ ನೀನು
ಹಲೋ ಹಲೋ ಹಲೋ.
ಬರ್ರಿ ಬರ್ರಿ.
ಹಾ.
ಸುಮ್ನೆ ಯಾವಾದ್ರೆ ಮಾತಾಡ್ತಿ.
ಅವ ಎಷ್ಟು ದಿನ ಹಾಡಿದ್ರು ನಡು ಮಾರ್ಗ ಬಿಟ್ಟಿಲ್ಲ. ಯಾಕೆ ಬಿಟ್ನಂದ್ರ ಅವಾಗ ಯಾಕ ಹಾಯಲ್ದಾಯ್ತು ಸೂರ.
ಇವತ್ತು ಕೆಲಸ
ಏ
ಏ
ಕೊಡೋದು.
ಗಪ್ರ ಮರ ಯಾಕೆ ದಂಡಿ ಮಾಡ್ತೀರಿ ತನ್ನ ಮಂದಿಗೆ.
ಸುಮ್ನೆ ನೀವ್ ಯಾರೇ ಒಬ್ರು ನಡ್ಬಾರ್ಕ ಏನ್ರ ಒಂದ್ ಸ್ವಲ್ಪ ಮಾತಾಡ್ರಿ.
ಹಾ.
ಮಾತಾಡಿದ್ರಪ್ಪ ಅಂದ್ರೆ ಸುಮ್ನೆ ಅದನ್ನ ಬಿಟ್ಟು ಬಿಡ್ತಾನ, ಬಿಟ್ಟು ಅಲ್ಲಿ ತಗೊಂಡ್ ಸುಮ್ನೆ ಮುಗುನ ಬಟ್ ಹೊಡ್ಕೋತಾನ.
ಹೌದು.
ಇಂಥವೆಲ್ಲ ಚಿಲ್ಲರ್ ಬುದ್ಧಿ ಬಿಡು. ಹಾಳಿಗೆ ಹೋಗಕ್ ಬಂದಿ, ಚಂದಾಗಿ ಇರೋದು ಕಲಿ, ಚಂದಾಗಿ ಮಾತಾಡುವ ಒಂದು ತತ್ವ ಸಿದ್ಧಾಂತಕ್ಕೆ ಹಚ್ಚಿ ಮಾತಾಡ.
ಹಾ.
ನಾನೇನ್ ಹೇಳಿನಿ, ನಾನು ಪ್ರಥಮದಲ್ಲಿ ಏನ್ ಹೇಳಿನಿ? ಒಳ್ಳೆ ಕಲಾವಿದರು, ಅನುಭವಿಗಳು, ಅಧ್ಯಾತ್ಮ ಜೀವಿಗಳು, 18 ಪುರಾಣ ಪಂಡಿತರು.
ಹೌದು. ಹಾ.
ನಿಮಗೆ ಇಟ್ಟೆಲ್ಲ ಬಿರುದು ಕೊಟ್ರು ಬಿರುದು ಇಟ್ಕೊಳ್ಳುವಂತ ಶಕ್ತಿ ನಿಂಬಲ್ಲಕ್ಕಿಲ್ಲ.
ಹೌದು.
ಏ ಹುಚ್ಚ, ಸುಮ್ಮನೆ ಏನ್ರಿ ಮಾತಾಡಿ ಮಾತಾಡಿ ಬಿಟ್ಟು ಕೂಡ್ಲೇನೆ ಅದಕ್ಕೆ ಸ್ವಾಮಿಗೆ ಎಡ್ಡು ಗೊತ್ತಿಲ್ಲ. ಅದಕ್ಕೆ ಅದು ಹುಚ್ಚರ ಕಲ್ಯಾಣ, ಹುಚ್ಚರ ಕೈಯನ್ ಕಲ್ಲ ಏನ ಹಿಂದೊಬ್ರು ಹಿಪ್ಪರಿಗೆ ಆಗಿದ್ರಲ್ಲ,
ಹಾ. ಹೌದು.
ಹಾ, ಹಿಂದ್ ಹೊಡೆದ ಕೂಡಲೇ ಮುಂದೆ ಅವ್ನ್ ಹೊಡಿದು.
ಹೌದು.
ಅವ ಎಲ್ಲಿ ಮಾರ್ಗ ಏನ್ ಮಾತಾಡ್ಬೇಕು, ಏನ್ ಪ್ರಶ್ನೆ ಕೇಳಿದ ಅನ್ನುವಂಥದನ್ನು ಬರ್ಕೋರಿ. ನೀ ಪ್ರಶ್ನೆ ಕೇಳಿ ಎಲ್ಲರಿಗೂ ಗೊತ್ತಿರ್ಬೇಕು.
ಸರಿಯಾಗಿ ಪ್ರಶ್ನೆ ಕೇಳು.
ಬರುವಂತ REVANASIDDAನ ಜಾತ್ರೆ, ಮುಂದೆ ಬರುವಂತ REVANASIDDAನ ಜಾತ್ರೆವರೆಗೆ ಯಲ್ಲಪ್ಪ ಮಾಸ್ತರ್ ಏನ್ ಕೇಳ್ದ, ಉಮದಿ ಅವ್ರು ಏನ್ ಕೇಳಿದ್ರು ಅನ್ನುವಂಥದ್ದು ನೆನಪಿರ್ಬೇಕು.
ಹಾ, ನಿನ್ನ ಪ್ರಶ್ನೆ ನಿನಗೆ ಕೇಳಕ್ ಬರೋಲ್ಲ, ಹಂಗ ಪ್ರಶ್ನೆ ಮಾಡಿ.
ಪ್ರಶ್ನೆ ಕೇಳ್ತಿ, ಯಾರಿಗೆರೆ ಅಮೃತ ಉಣಿಸ್ದಂಗ ಆಗ್ಯದ?
ಹೌದು.
ಏನ್ ಕೇಳ್ದ ಒಬ್ರೇ ಹೇಳ್ರಿ ಇಂಥ ಪ್ರಶ್ನೆ ಕೇಳ್ಯಾನಂತೇಳಿ. ನನಗ್ ನಿರ್ವಾಹ ಇಲ್ಲ, ನಾನು ಬರ್ಕೋಬೇಕು, ನಾನು ತುಂಬ್ಕೋಬೇಕು. ಅವ ಏನ್ ಕೇಳ್ಯಾನಂದ್ರ,
ಹಾ.
ಇಂದ್ರನ ಸಭೆಯಲ್ಲಿ ಪುರೋಹಿತರು ಯಾರಿದ್ರು, ಎಷ್ಟು ಮುಖ ಇದ್ದು, ಅವನು ಹೋಗಿ ನೀರಿನಲ್ಲಿ ಎಷ್ಟು ದಿನ ಕುಂತ,
ಹೌದು,
ಹಾ ಹಾ.
ನೀರಿನಲ್ಲಿ ಬಿದ್ದ ಅವನು ಯಾರು
ನೀರಿನಲ್ಲಿ ಬಿದ್ದ.
ಇಂದ್ರನ ಸಭೆಯಲ್ಲಿ,
ಹೌದು.
ಇಂದ್ರ ಸಭೆ ಕರಿಬೇಕಾದ್ರೆ ಏನ್ ನಿನ್ನ ಹಿನ್ನೆಲೆ ಏನ್ ಗೊತ್ತದ?
ಹಾ.
ದೇವಲೋಕದಲ್ಲಿ ಸಭೆ ಎಲ್ಲಿ ಹಾಕದ?
ಹೌದು
ಹಾ, ಎದ್ರ ಸಂಬಂಧ ಸಭೆ ಕರೆದ್ರು?
ಇಂಗಳೇಶ್ವರಲ್ಲಿ ಸಭೆ ಕರೆದಾರ. ಎಲ್ಲಿ ಕರೆದಾರ? ಗ್ರಾಮ ಪಂಚಾಯತಿಯಲ್ಲಿ ಕರೆದಾರ.
ಹಾ.
ಹೌದು ಹೌದು.
ಇಂಗಳೇಶ್ವರದಲ್ಲಿ ಸಭೆ ಎಲ್ಲಿ ಕರೀತಾರ್ರಿ? ಪಂಚಾಯತಿಯಲ್ಲಿ ಕರೀತಾರಿಲ್ಲ? ಪಂಚ್ ಕಮಿಟಿ ಇರ್ತದಿಲ್ಲ ಅದಕ್ಕ.
ಹಾ. ಹೌದು.
ಒಂದೊಂದು ಸ್ಥಾನ.
ಹಿಂಗ ದೇವತೆಗಳ ಸಭೆ ಕರಿಬೇಕಾದ್ರೆ ಇಂದ್ರ ಲೋಕದಲ್ಲಿ ಸಭೆ ಕರಿಬೇಕು, ಇಂದ್ರ ಕರಿಬೇಕು, ಇಂದ್ರ ಅದ್ರ ಅಧ್ಯಕ್ಷತೆ ಇರ್ತಾನ.
ಹೌದು.
ನಿನಗೆ ಎಡ್ಡು ಏನ್ ಕೂಣಪ್ಪ ನಿನಗ? ಯಾರ ಅಧ್ಯಕ್ಷರು ಇರ್ತಾರ? ದೇವತೆಗಳ 33 ಕೋಟಿ ದೇವಾನ ದೇವತೆಗಳ ಸಭೆ ಕರಿಬೇಕಾದ್ರೆ ಇಂದ್ರ ಕರಿಬೇಕು, ಇಂದ್ರ ಅದರ ಅಧ್ಯಕ್ಷತೆ ವಹಿಸ್ಬೇಕು.
ಹೌದು ಹೌದು.
ಅಲ್ಲಿ ಯಾರ ಪುರೋಹಿತರು ಇದ್ರು?
ಹಾ ಹಾ.
ಹಾ,
ಇಬ್ರಿದ್ರು, ಬೃಹಸ್ಪತಿ ಮತ್ತು ಗರ್ಗ.
ಹೌದು ಹೌದು.
ಗರ್ಗ, ಬೃಹಸ್ಪತಿ ಗರ್ಗ.
ಗರ್ಗ ಮತ್ತು ಗರ್ಗ. ಅವನ್ ಗೊತ್ತಿಲ್ಲ, ಅವನ್ ಗೊತ್ತಿರ್ಲಿಲ್ಲ, ನಾ ಏನು ಹೇಳಿ.
ಹೌದು ಹೌದು
ಇವ್ರು ಇಬ್ರು ಇದ್ರು ನೋಡು, ನೀರಿನಲ್ಲಿ ಯಾಕೆ ಹೊಡೆದ, ಯಾಕೆ ಹೊರಗೆ ಹಾಕ್ದ, ನೀರಿನಲ್ಲಿ ಎಷ್ಟು ದಿನ ಇದ್ದ,
ಹಾ. ಹೌದು. ಹಾ.
ಅದು ಇನ್ನೆಂಪಾಳೆ ಬರ್ಲಿ ಬಂತಂದ್ರ ಅದು ನೀರಿನಲ್ಲಿ ಎಷ್ಟು ದಿನ ಇದ್ದ ಅನ್ನುವಂಥದ್ದು ಸುಮ್ಮನೆ ಗೊಡ್ಡ ಹೇಳೋದಿಲ್ಲ ನಾನು.
ಹೌದು. ಹಾ.
ಗೊಡ್ಡ ಹೇಳಿ ದಡ್ಡ ಅನ್ನಿಸ್ಕೊಳ್ಳುವಂತ ಕೆಲಸ ಮಾಡೋದಿಲ್ಲ. ಪ್ರಯತ್ನ ಮಾಡ್ತೀನಿ. ನೀರಿನಲ್ಲಿ ಎಷ್ಟು ದಿನ ಅಡ್ಕೊಂಡು ಕೂತಿದ್ದ?
ಹೌದು.
ಹೌದು. ಅವನು ಯಾರು ತೆಗೆದ್ರು?
ಹಿಂದೆ ದ್ವಾಪರ ಯುಗದಲ್ಲಿ ಎಲ್ಲರೂ 101 ಮಂದಿ ಕೌರವರು ಎಲ್ಲರೂ ಸತ್ತು ಹೋಗಿದ್ರು.
ಹೌದು.
100 ಮಂದಿ
ಹೌದು
ಎಲ್ಲ 11 ಅಕ್ಷಯಣಿ ಸೈನ್ಯ ಎಲ್ಲ ನಾಶ ಆಗಿತ್ತು.
ಹೌದು
ಹೌದು.
ಲಾಸ್ಟ್ ದುರ್ಯೋಧನ ಒಬ್ಬ ಉಳಿದಿದ್ದ. ದುರ್ಯೋಧನ ಉಳಿದಂತ ಸಂದರ್ಭದಲ್ಲಿ ಹೋಗಿ ನೀರಿನಲ್ಲಿ ಅಡಿಗೆ ಕೂತಿದ್ದ.
ಹೌದು
ಹಾ.
ಯಾರೋ ದುರ್ಯೋಧನ.
ಹೌದು ಹೌದು.
ಹಂಗ ಇಂದ್ರ ಲೋಕದಲ್ಲಿ ಏನ ಯಾರ ಪುರೋಹಿತರಿದ್ರಂದ್ರೆ ಇಬ್ರು ಹೆಸರು ಹೇಳಿ ನೋಡಿ, ನೀರಿನಲ್ಲಿ ಯಾರು ಅಡಿ ಕೂತ್ರು, ಎಷ್ಟು ದಿನ ಅಡಿ ಕೂತ್ರು ಅನ್ನುವಂಥದ್ದು ನಾನು ಇನ್ನಿಂ ಪಾಳ್ಯದಲ್ಲಿ ಬಂದ್ರೆ ಹೇಳ್ತೀನಿ. ಬರೋದಿಲ್ಲ ಅಂದ್ರೆ ಬರುದಿಲ್ಲ ಅಂತ ಹೇಳ್ತೀನಿ.
ಬರೋದಿಲ್ಲ ಅಂತ ಹೇಳ್ತೀನಿ.
ನಿಮಗೇನೆ ಪೂಜಾರಿಕೆ ಮಾಡಂಗಿಲ್ಲ.
ಏನ್ ಪೂಜಾರಿಕೆ ಏನಿಲ್ಲ, ನೀ ಎಲ್ಲ ಊರಾಗ ನಾಟಕ ಬೇರೆ,
ಹೌದು
ಹೌದು.
ಇಲ್ಲಿ ನಾಟಕ ಮಾಡೋದು ಬೇರೆ.
ಹೌದು.
ಇಟ್ಟಾಗಿ ಇನ್ನೊಂದು ಕೇಳಿ ನೀನು, ಅದು ಪ್ರಯಾಗನೇ ಏನಾಕ್ ಬರ್ಲಿಲ್ಲ ಅವಂಗ.
ಹಾ. ಹೌದು.
ಹಾ ಹಾ.
ಪ್ರಯಾಗ ಅಂದ್ರೆ ಎಲ್ಲಿ ಅದ?
ಎಲ್ಲಿರಪ್ಪ?
ಸುಮ್ಮನೆ ಓದ್ತದ್ರಿ, ಎಡ್ಡು ಗೊತ್ತಿಲ್ಲ ಅದಕ್ಕ.
ಹಾ.
ಸ್ವಾಮಗ.
ಏ ಗಪ್ಪ, ಏ ಪ್ರಯಾಗ ಅಂದ್ರೆ ಪ್ರಯಾಗನೇ ಏನಾಕ್ ಬರ್ಲಿಲ್ಲ ಅವನಿಗೆ ಮೊದಲು.
ಹೌದು.
ಪ್ರಯೋಗ ಪ್ರಯೋಗ ಏ ಪ್ರಯಾಗ, ಪ್ರಯಾಗ ರಾಜ್ಯದಲ್ಲಿ ಕುಂಭ ಮೇಳ ಆಯ್ತಿಲ್ರಿ, ಮೊನ್ನೆ ಮೊನ್ನೆ ಆಯ್ತಿಲ್ ಕುಂಭ ಮೇಳ.
ಹಾ, ಪ್ರಯೋಗ ಸಾಲ್ಯಾಗ ಮಾಡ್ತೇನೆ ಪ್ರಯೋಗ. ಹೌದು. ಇನ್ನ ಬಾಳ ದಿನ ಆಗಿಲ್ಲ.
ಅಲ್ಲಿ ಹೋಗಿಲ್ಲ, ಸತ್ತಿಲ್ಲ.
ಹಾ ಹಾ ಇವಕ್ಕೇನ್ ಗೊತ್ತ ಸುಡುಗಾಡ.
ನಾನು ಹೋಗಿನಿ ಕುಂಭ ಮೇಳಕ್ಕೆ, ನಾನು ಹೋಗಿನಿ.
ಹಾ
ನಾನು ಹೋಗಿ ನಿನ್ನೂರ್ ಮ್ಯಾಗ ಹಾದ ನಿನ್ನ ಉಮದಿ ಈರ್ ಮಲ್ಕಾರ್ಸಿದ್ದನ್ನ ದರ್ಶನ ತಗೊಂಡು ಊರಿಗೆ ಬಂದೀನಿ.
ಹಾ
ಆ ಪ್ರಯಾಗ ರಾಜ್ಯದಲ್ಲಿ, ಪ್ರಯಾಗ ಕ್ಷೇತ್ರದಲ್ಲಿ,
ಹಾ ಹೌದು
ಇದು ಪ್ರಯಾಗ ಕ್ಷೇತ್ರ ಉತ್ತರ ಪ್ರದೇಶದಲ್ಲಿದೆ.
ಹೌದು, ಉತ್ತರ ಪ್ರದೇಶದಲ್ಲಿ.
ಉತ್ತರ ಪ್ರದೇಶದಲ್ಲಿದೆ.
ಹಾ
ಹರಿದ್ವಾರನು ಅಲ್ಲೇ ಪಕ್ಕದಲ್ಲೇ ಬರ್ತದ.
ಹೌದು.
ಇಲ್ಲಿ ಪಾರ್ವತಿ ಅಂಗೈಯಲ್ಲಿ ಒಂದು ಮಣ್ಣು ತಿಕ್ಕಿ ಒಂದು ಗೊಂಬೆ ತಯಾರು ಮಾಡಿದಳು.
ಹಾ ಹಾ
ಆ ಗೊಂಬೆಗೆ ಮುಖ ಎಷ್ಟಿದ್ದು, ಅದರ ಹೆಸರೇನು ಅನ್ನುವಂಥದ್ದು ಎರಡನೇದು.
ಹೌದು. ಹಾ ಹಾ
ಇದನ್ನು ಪ್ರಯತ್ನ ಮಾಡ್ತೀನಿ.
ಹೌದು. ಹಾ
ಸುಮ್ಮನೆ ಸುಳ್ಳಗೊಳ್ಳ ಬಡಿದು ವ್ಯವಹಾರ ಆಗುದಿಲ್ಲ. ನಿನಗ್ ಒಂದು ಕಂಡೀಷನ್, ನೀ ಏನ್ರೆ ಪಾಲ್ತು ಏನ್ರೆ ಮಾತಾಡಿದೆ ಅಂದ್ರೆ ನಿನ್ನ ಬಿಟ್ಟ ಮಗ ನಾನಲ್ಲ.
ಹೌದು ಹೌದು.
ನೀ ಏನ್ ಬೇಕಾದ್ ಮಾತಾಡ್ ನೀನು, ನಾನು ಸುಮ್ ಮೊದಲೇ ತುಕ್ಕ.
ಹಾ
ನಾನು ಗಾಡಿಗೆ ಸರ್ದು ನಿತ್ಯ ಅಂದ್ರೆ ನಿಮ್ ಮುತ್ತಾಗ ಬಿಡುದಿಲ್ಲ.
ಹೌದು.
ಇದು ನಿನ್ ತಲೆ ಒಳಗಿರ್ಲಿ. ಇದು ಇಟ್ಟಾಗಿ ಒಬ್ಬನ ಗುರುವಿನ ಮಾಡ್ಕೋಬೇಕು.
ಹಾ ಹಾ ಇದ್ರದೇ ಬಹಳ ಮಾತಾಡ್ಯಾನವ.
ಜಗದ್ಗುರು ರೇವಣ ಸಿದ್ರು,
ಹಾ
ಆಮೇಲೆ ಬೀರದೇವರು, ಆಮೇಲೆ ಸೊನ್ನಾರಿ ಸಿದ್ರು.
ಹಾ ಹಾ ಸೊನ್ನಾರಿಸಿದ್ರು. ಹೌದು.
ಜಗದ್ಗುರು ರೇವಣ ಸಿದ್ರು ಇವ್ರಿಗೆ ಜಗದ್ಗುರು ಅನ್ನಕ್ ಹೆಂಗ ಬರ್ತದ ಅಂತ ಕೇಳ್ತಾರೆ. ನೀವೆಲ್ಲ ಇಂಗ್ಲೀಶ್ವರದವ್ರದಿರಿ, ಗಂಡ ಮೆಟ್ಟಿನ ಸ್ಥಳದವ್ರದಿರಿ.
ಹಾ
ನಾ ಇವತ್ತೊಂದಿನ ಮಾತಾಡ್ಬೋದು, ಹೋಗಬಹುದು, ನಿಮ್ ಬಲ್ಯಕ್ಕಿರ್ಬೇಕು. ರೇವಣ ಸಿದ್ದನ ಬದ್ದಲ್ನ್ಯಾಗ ಇದು ನಿಮಗೆ ಎಚ್ಚರ ಇರಲಿ. ನಿಮಗ ನಿಮ್ಮ ಮನಿತನನ ಬಂದದ, ನಿಮ್ಮ ಮನೆಗೆ ಬಂದು ಹತ್ತದ.
ಹೌದು. ಹಾ
ಈಗ ನಿಮ್ಮ ಮನೆಗೆ ಬಂದು ಹತ್ತದಪ್ಪ ಅಂದ್ರೆ ಜಗದ್ಗುರು ರೇವಣ ಸಿದ್ರ ಅನ್ನಕ್ ಬರೋದಿಲ್ಲ.
ಹೌದ್.
ನವಕೋಟಿ ಸಿದ್ರ ಗುರು ಸೋಮಲಿಂಗ.
ಹಾ ಹೇಳ್ಯಾನ.
ಏ ಯಾವ ಸೋಮಲಿಂಗ ಹೋಗು ಸೋಮ.
ಹುಚ್ಚುಗಳ ಏನು ಮಾತಾಡ್ತಿರೋ?
ಏ ಇಡೀ ದೇಶದಲ್ಲಿನೇ ಎಲ್ಲ ವಿರಕ್ತ ಮಠಗಳದಾವು, ಹಿರೇಮಠಗಳದಾವು.
ಹಾ ಹೌದು. ಹಾ
ಹೌದ್
ಯಾರು ಜಗದ್ಗುರು ಅಂತ ಹೇಳ್ತಾರಪ್ಪ ಅಂದ್ರೆ ಜಗದ್ಗುರು ರೇವಣ ಸಿದ್ರು, ಜಗದ್ಗುರು ರೇಣುಕಾಚಾರ್ಯ ಅಂತ ಹೇಳಿ ಇತಿಹಾಸ ಹೇಳ್ತಾರ.
ಹೌದು.
ಹೌದು
ನೀವೆಲ್ಲಿ ಸೋಮಲಿಂಗನ ತಂದಿವ?
ಮಳ್ಳ ಮಳ್ಳ ಸುಳ್ಳ.
ಆ ಸೋಮಲಿಂಗನ ತಂದಿ ಎಲ್ಲಿ ನವಕೋಟಿ ಸಿದ್ರ ಇದು ಮಾಡ್ದ?
ಹಾ
ಜಗದ್ಗುರು ರೇವಣ ಸಿದ್ರು ನವಕೋಟಿ ಸಿದ್ರು ಕೊಲ್ಲಾಪುರದಲ್ಲಿ ಬಂದಿ ಬಿದ್ದಿದ್ರು.
ಹೌದು, ಬಂದಿ ಕಾಣಿಯೊಳಗಿಂದ
ಹೌದು
ಬಂದಿ ಕಾಣೆಯಲ್ಲಿ ಹಾಕಿದಳಿಲ್ರಿ?
ಬಿಡಿಸ್ಯಾರ.
ಹೌದಿಲ್ರಿ? ಆ ಬಂದಿ ಕಾಣೆಯಲ್ಲಿ ನವಕೋಟಿ ಸಿದ್ರನ್ನ ಬಂದಿ ಬಿಡಿಸಿದವರು ಯಾರಾದ್ರೂ ಇದ್ರು ಜಗದ್ಗುರು ಸಿದ್ಧ ನೀನು ಸೋಮಲಿಂಗ ಯಾರನ್ನು ಬಿಡಿಸ್ಯಾನ ಹೇಳ ಮುಂದಿನ ಪಾಳಕ.
ಇರ್ಲಿ, ಈಗ ಒಂದು ಪಾಯಿಂಟ್ ಅದ.
ಆ?
ಅವ ಮುಂದಿನ ಪಾಳಕ
ಹಲೋ.
ಹಾ.
ಕೊಲ್ಲಿಪಾಕಿ ಒಳಗ ಯಾವ ನೌಕೋಟಿ ಸಿದ್ಧರ ಬಂಧನ ಬಿಡಿಸಿ ಅನ್ನತ್ತ ಪುರಾಣ ಪದೇ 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 ವರ್ಷ ನಡೀತೀಯ.
ಏ. ಹಾ.
ನಾವು ರೇವಣ ಸಿದ್ಧರು ಬಂಧನ ಬಿಡಿಸ್ಯಾರತ್ತ ನಮ್ಮ ವಾದದ, ಸೋಮಲಿಂಗ ಬಿಡಿಸ್ಯಾನ ಅಂತ ಹೇಳಿ ನೀ ವಾದ ಮಾಡಿ
ಹಾ. ಅವನು ವಾದ.
ತೋರಿಸ್ಕೊಡ್ಬೇಕು,
ಸಿದ್ಧ ಮಾಡಿ ಹೇಳಿ ಮಗಳ.
ಹೋಗ್ಬೇಕು. ಹಾ.
ಪಾಯಿಂಟ್ ತಪ್ಪು ಹಚ್ಚಿ ಸೋಮಲಿಂಗ ಗುರು.
ಯಾರು ಹೇಳಿದ್ರು ನಿನಗ? ಯಾವ ಹೇಳ್ದ ನಿನಗ? ಆ ನಿನಗ ಸೋಮಲಿಂಗ ನೌಕೋಟಿ ಸಿದ್ಧರ ಗುರು ಸೋಮಲಿಂಗ ಅಂತ ಯಾವ ಹೇಳ್ದವ?
ಹಾ ಹಾ.
ಬೆಳಗಾನ ಅಲ್ಲ, ನಿಮ್ಮ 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 ಅಜ್ಜ ಮುತ್ತೆ ಆಗ್ಬಿಡೋದಿಲ್ಲ.
ಹಾ.
ನನ್ನ ಗುಣ ಗೊತ್ತದ.
ಹೌದು.
ಮೊದಲೇ ಕೆದರಬಾರ್ದು, ಕೆದರಿ ಏನ ಕ್ಯಾರ್ ಹಾಕಿಸ್ಕೊಂಡ್ರತ್ತ ನನ್ನ ಗುಣ ಗೊತ್ತದ. ನಾನ್ ಸರ್ದ್ ನಿಂದ್ರುದಿಲ್ಲ.
ಕೆದರ್ಕ ಯಾರು ಹಾಕೋದೊಂದು.
ಸರ್ದ್ ನಿತ್ನಿಪ್ಪ ಅಂದ್ರೆ ನಿಮ್ಮಂತವ್ರನ್ನ ಬಿಟ್ಟು ಮನುಷ್ಯ ನಾನಲ್ಲ.
ಹಾ, ಊದಿದ್ರೆ ಹಾರಕ್ರು ಕೋಡ್ಗಳೇ.
ಸರಿ ಇತ್ತಪ್ಪ ಅಂದ್ರೆ ತಲಿಬಾಗ್ತೀನಿ ನಾನು.